Hi hello welcome back to my channel. ಈಗ ಬೇಸಿಗೆ ಸ್ಟಾರ್ಟ್ ಆಗಿದೆ. sunscreen ನಾನು ಈ ಸತಿ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಬೇರೆದನ್ನ ತರಿಸಿದೆ. ಒಂದು ಹದಿನೈದು ಹದಿನೈದು ಇಪ್ಪತ್ತು ದಿನನೇ ಆಯಿತು. ಮತ್ತು ಇತ್ತೀಚೆಗೆಲ್ಲ ತುಂಬ ಜನ ಮ್ಯಾಮ್ ಯಾವುದಾದ್ರೂ sunscreen ಹೇಳಿ ರೆಫರ್ ಮಾಡಿ ಅಂತ ಕೇಳ್ತಾ ಇದ್ರಿ. ಮೊದಲನೇದಾಗಿ ತುಂಬ ಇಂಪಾರ್ಟೆಂಟ್ ಹೇಳಬೇಕು ನಿಮ್ಮ ಹತ್ರ, ನಾನು ಈಗೇನು ನಿಮಗೆ sunscreen ತೋರಿಸ್ತೀನಿ, ಇದು ಯಾವುದೇ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ, ಯಾವುದೇ ಕೊಲಾಬ್ರೇಷನ್ ವಿಡಿಯೋ ಅಲ್ಲ ಸತ್ಯವಾಗ್ಲೂ. ಯಾಕೆ ಅಂತಂದರೆ ಕೆಲವರ ಮೇಲೆ ಮ್ಯಾಮ್ ನೀವು ಸ್ಪಾನ್ಸರ್ಡ್ ವಿಡಿಯೋ ಕೊಲಾಬ್ರೇಷನ್ ವಿಡಿಯೋ ಹಾಕಿ ಜನರನ್ನ ಮಿಸ್ಗೈಡ್ ಮಾಡ್ತಾ ಇದ್ದೀರಾ ಅನ್ನೋದು ನಿಮ್ಗೆ ಯಾರ ತಲೆನೂ ತಲೆನಲ್ಲೂ ಬರಬಾರ್ದು. ಹಾಗಾಗಿ ನಾನು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಥವಾ ನಾನೇನು ಪ್ರಾಡಕ್ಟ್ ಯೂಸ್ ಮಾಡಿರ್ತೀನಿ ಆ ಪ್ರಾಡಕ್ಟ್ಗಳನ್ನು ನಾನು ತಲೆಯಲ್ಲಿ ಗಮನದಲ್ಲಿ ಇಟ್ಕೊಂಡು ಇದು ಹೆಲ್ಪ್ ಆಗಬಹುದಾ ಅಂತ ಅಂದ್ಕೊಂಡು ಆಮೇಲೆ ನಾನು ವಿಡಿಯೋನ ಮಾಡೋದು. ಸೊ ನಾನು sunscreen ತೊಗೊಳಕ್ಕೂ ಫಸ್ಟು ನಾನು ಏನು ಅಂದ್ಕೊಂಡಿದ್ದೆ ಅಂತಂದರೆ ಒಂದಷ್ಟು ಪಾಯಿಂಟ್ಸ್ನ ನನ್ನ ತಲೆಯಲ್ಲಿ ಇಟ್ಕೊಂಡಿದ್ದೆ. ಏನಪ್ಪ ಅಂತಂದರೆ ನಾನು ಭಾಳ ವರ್ಷಗಳಿಂದಲೂ ಬ್ಯೂಟಿ ಟಿಪ್ಗಳನ್ನು ಕೊಡ್ತಾ ಇರೋದ್ರಿಂದ ಅವಾಗವಾಗ ಕೇಳ್ತಲೇ ಇರ್ತಾರೆ. ಅಂದರೆ ವಿಂಟರ್ ಟೈಮಲ್ಲಿ ಯಾವ ಮಾಯ್ಶ್ಚರೈಸರು ಅಥವಾ ಯಾವುದು ಚೆನ್ನಾಗಿರುತ್ತೆ ಲೋಷನ್ ಅಂತ ಕೇಳ್ತಾರೆ, ಬೇಸಿಗೆನಲ್ಲಿ sunscreen ಯಾವ್ದು ಚೆನ್ನಾಗಿರುತ್ತೆ ಅಂತ ಕೇಳ್ತಾರೆ. ಸೊ ಅದೇ ರೀತಿನಲ್ಲಿ ನನಗೆ ಈಗಲೂ ತುಂಬ ಜನ ಕೇಳ್ತಾ ಇದ್ದಿದ್ರಿಂದ ನಾನು sunscreen ತೊಗೊಳೋಕ್ಕಿಂತ ಫಸ್ಟು ನನ್ನ ತಲೆಯಲ್ಲಿ ತಲೆನಲ್ಲಿ ಒಂದಷ್ಟು ಪಾಯಿಂಟ್ಸ್ನ ಇಟ್ಟಿದ್ದೆ. ಆ ಪಾಯಿಂಟ್ಸ್ಗಳು ಯಾವ್ಯಾವುದು ಅಂತಂದರೆ, ಮೊದಲನೇದಾಗಿ ಪ್ರಾಡಕ್ಟ್ ಬಂದು ಕೆಮಿಕಲ್ ಫ್ರೀ ಇರಬೇಕು, ಸ್ಕಿನ್ ಫ್ರೆಂಡ್ಲಿ ಇರಬೇಕು, ಟಾಕ್ಸಿನಸ್ ಇರಬಾರ್ದು. ಸೊ ಚೆನ್ನಾಗಿದೆ ಪ್ರಾಡಕ್ಟ್ ಅನ್ನೋ ರೀತಿಯಲ್ಲಿ ಇರುವಂತಹ ಒಂದು sunscreen ಅಂತ ಇಟ್ಕೊಂಡೆ. Then first first one ಬಂದು ಎಲ್ಲ ಸ್ಕಿನ್ ಅವ್ರಿಗೂ ಕೂಡ ಅಡ್ಜಸ್ಟ್ ಆಗುವಂತಹ sunscreen ತಗೋಬೇಕಂತ. ಆ್ಯಂಡ್ ಸೆಕೆಂಡ್ ಒನ್ ಬಂದು ಅದೇ ಟಾಕ್ಸಿನಸ್ ಏನು ಇಲ್ದಲೇ ಇರುವಂತಹ, ಆದಷ್ಟು ವೇಗನ್ ಇರುವಂತಹ ಪ್ರಾಡಕ್ಟನ್ನು ನಾನು ಟ್ರೈ ಮಾಡಬೇಕಂತ ಅಂದ್ಕೊಂಡೆ. Then ಅದಾದಮೇಲೆ ಪಾಕೆಟ್ ಫ್ರೆಂಡ್ಲಿ, ಎಲ್ರಿಗೂ ಕೂಡ ಸಾವಿರಾರು ರೂಪಾಯಿಂದನ ತಗೊಳ್ಳೋ ಅಂಥ ಶಕ್ತಿ ಇರೋದಿಲ್ಲ. ಸೊ ಹಾಗಾಗಿ ಅದನ್ನು ತಲೆಯಲ್ಲಿ ಇಟ್ಕೊಂಡೆ. ಸೊ ಎಲ್ಲರೂ ತಗೊಳ್ಬಹುದಾದಂತಹ sunscreen ಅಂತ. ಮತ್ತು ಇನ್ನೊಂದೇನಂತಂದರೆ ಎವ್ರಿ ಡೇ ನಾವು ವರ್ಕ್ ಮಾಡೋರನ್ನ ನೋಡ್ತಾ ಇರ್ತೀವಿ. ಸೊ ಅವರು ಎವ್ರಿ ಡೇ ಹೆವಿ ಮೇಕಪ್ ಮಾಡ್ಕೊಳ್ ಮಾಡಿಕೊಂಡ್ರೆ ಸ್ಕಿನ್ ಹಾಳಾಗುತ್ತೆ. ಅದ್ರ ಜೊತೆಗೆ ಈಗ ಬೇಸಿಗೆ ಅಲ್ವಾ, ಸೊ ಮೇಕಪ್ ಹೆಚ್ಚಾಗಿ ಆದಾಗ ಏನಾಗುತ್ತೆ, ಮತ್ತು ಈ ಬೇಸಿಗೆನಲ್ಲಿ ತುಂಬ ಸ್ವೆಟ್ ಆಗ್ತಾ ಇರ್ತೀವಿ. ಸೊ ಹೆಚ್ಚು ಹೆಚ್ಚು ಬೆವಿತಾ ಇರೋದ್ರಿಂದ ಬ್ಯಾಕ್ಟೀರಿಯಾಸ್ ಎಲ್ಲ ಏನಿರುತ್ತೆ ಸ್ಕಿನ್ನನ್ನು ಹಾಳು ಮಾಡಿಬಿಡುತ್ತೆ. ಹಾಗಾಗಿ ಈ ಒಂದು ಬೇಸಿಗೆ ಟೈಮಲ್ಲಿ ಹೆವಿ ಮೇಕಪ್ಗಿಂತ ನೀವು ಹಾಕೋ sunscreen ನಿಮ್ಮ ಸ್ಕಿನ್ ಗ್ಲೋ ಕಾಣಬೇಕು ಆ್ಯಂಡ್ ಬ್ರೈಟ್ನಿಂಗ್ ಅಂತ ಅನ್ನಿಸ್ಬೇಕು. ಈ ರೀತಿನಲ್ಲಿ ಇರುವಂತಹ sunscreen ನಾನು ನಿಮಗೆ ತಿಳಿಸ್ಕೊಡ್ಬಹುದು ಅಂತ ಅಂದ್ಬಿಟ್ಟು ಸಾಕಷ್ಟು ಸರ್ಚ್ ಮಾಡಿ ಆ್ಯಂಡ್ ರಿಸರ್ಚ್ ಮಾಡಿ ಸ್ಟಡಿ ಮಾಡಿ, ಸೊ ಓಕೆ ಚೆನ್ನಾಗಿದೆ ಈ ಒಂದು sunscreen ಅಂತ ಅನಿಸಿದ್ದಂತಹ sunscreen ನಾನು ಪರ್ಚೇಸ್ ಮಾಡಿದೆ. ಆ್ಯಂಡ್ ನಾನು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಆರ್ಡರ್ ಮಾಡಿದ್ದೆ ಆ್ಯಂಡ್ ರಿಸಲ್ಟು ಕೂಡ ತುಂಬ ಚೆನ್ನಾಗಿ ಅಂತ ಅನ್ನಿಸ್ತು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂತ ಅಂದರೆ, ಯಾವುದೇ ಬ್ಯೂಟಿ ಪ್ರಾಡಕ್ಟ್ ಅಂತ ನೀವು ತೊಗೋಬೇಕಂತ ಅಂದ್ಕೊಂಡ್ರೆ ಒಂದು ಹತ್ತಿರದ ನಿಮ್ಮ ಮಾರ್ಕೆಟ್, ಸಾರಿ ಮೆಡಿಕಲ್, ಅಥವಾ ನಿಮಗೆ ಮೆಡಿಕಲಲ್ಲಿ ಹೋಗಿ ತೊಗೊಳೋದಕ್ಕೆ ಕಷ್ಟ ಆಗುತ್ತೆ ಅಂತ ಅಂದರೆ ನಾಯ್ಕಾ, ನಾಯ್ಕಾ the best. ತುಂಬ ವರ್ಷಗಳಿಂದ ನಾನು ಬ್ಯೂಟಿ ಪ್ರಾಡಕ್ಟ್ ಅಂತ ಬಂದರೆ ನಾಯ್ಕಾನೇ ತೊಗೊಳೋದು. ಇದು ಆ್ಯಪ್ ಏನೋ ಸ್ಪಾನ್ಸರ್ ಅಲ್ಲ ಸತ್ಯವಾಗ್ಲೂ. ಸೊ ನಾಯ್ಕಾ ಅಂತ ಅಂದರೆ ಅಲ್ಲಿ ನಿಮಗೆ ಯಾವುದೇ ಡೂಪ್ಲಿಕೇಟ್ ಪ್ರಾಡಕ್ಟ್ ಸಿಗೋದಿಲ್ಲ. ಸೊ ಬ್ಯೂಟಿ ಪ್ರಾಡಕ್ಟ್ಸ್ ಏನಂತ ಸಿಗುತ್ತೆ ಎಲ್ಲವೂ ಕೂಡ ಅಲ್ಲಿ ಒರಿಜಿನಲ್ಲೇ ಸಿಗುತ್ತೆ. ಸೊ ನಾನು ಈಗ sunscreen ಕೂಡ ನಾಯ್ಕಾದಲ್ಲೇ ನಾನು ಪರ್ಚೇಸ್ ಮಾಡಿದ್ದು. ಮತ್ತು ಇನ್ನೊಂದು ನಾಯ್ಕಾದಲ್ಲಿ ಏನಕ್ಕಪ್ಪ ಅಂತಂದರೆ, ನಿಮಗೀಗ ಈ ಒಂದು ಪ್ರಾಡಕ್ಟನ್ನು ನಾನು ನಿಮಗೆ ಹೇಳಿದಾಗ, ಸೊ ನೀವು ಈ ಪ್ರಾಡಕ್ಟನ್ನು ನಾಯ್ಕಾದಲ್ಲಿ ಚೆಕ್ ಮಾಡಿದಾಗ ಅಲ್ಲಿ ನಿಮಗೆ ಈ ಪ್ರಾಡಕ್ಟಿಗೆ ಎಷ್ಟು ಜನ ಇಷ್ಟಪಟ್ಟಿದ್ದಾರೆ, ಅಂದರೆ ಎಷ್ಟು ಸಾವಿರ ಜನ ಇಷ್ಟಪಟ್ಟಿದ್ದಾರೆ, ಮತ್ತು ಎಷ್ಟು ನೂರಾರು ಜನರು ರಿವ್ಯೂನ ಬರೆದು ಹಾಕಿರ್ತಾರೆ, ಮತ್ತು ಒಂದು ಫೈವ್ಗೆ ಎಷ್ಟು ರೇಟಿಂಗ್ ಸ್ಟಾರ್ ಸಿಕ್ಕಿದೆ, ಇದೆಲ್ಲವೂ ಕೂಡ ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ ಇರ್ಬೋದು, ಎಲ್ಲವೂ ಕೂಡ ನಿಮಗೆ ಈಸಿಯಾಗಿ ಅಲ್ಲಿ ಆಕ್ಸೆಸ್ ಮಾಡ್ಬೋದು, ಸಿಗುತ್ತೆ. ಸೊ ನಾನು ಯಾವಾಗಲೂ ಹೇಳೋದು, ನಿಮಗೆ ಒಂದು ಪ್ರಾಡಕ್ಟನ್ನು ಫಸ್ಟು ಸ್ಟಡಿ ಮಾಡಿ ನೋಡಿ, ನಿಮ್ಮ ಸ್ಕಿನ್ಗೆ ಅದು ಅಡ್ಜಸ್ಟ್ ಆಗುತ್ತಾ, ಅಡ್ಜಸ್ಟ್ ಆಗಲ್ವಾ, ಆ ಪ್ರಾಡಕ್ಟಲ್ಲಿ ಏನಿದೆ, ನಿಮ್ಮ ಸ್ಕಿನ್ಗೆ ಅದು ಫ್ರೆಂಡ್ಲಿಯಾಗಿ ಇದೆಯಾ ಅಥವಾ ಕೆಮಿಕಲ್ ಹೆಚ್ಚಾಗಿ ಇದೆಯಾ, ಇದನ್ನೆಲ್ಲ ತಿಳ್ಕೊಂಡು ನಿಮಗೆ ಆ ಪ್ರಾಡಕ್ಟ್ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಬಂದರೆ ಮಾತ್ರ ಪರ್ಚೇಸ್ ಮಾಡಿ, ಸುಮ್ಮ ಸುಮ್ಮನೆ ತೊಗೊಳೋದಕ್ಕೆ ಹೋಗಬೇಡಿ. ಆ್ಯಂಡ್ ಈವನ್ ನಾನು ನನ್ನ ಸ್ಕಿನ್ಗೆ ಅಡ್ಜಸ್ಟ್ ಆಗಿದೆ ಅಂತ ಅಂದ್ಬಿಟ್ಟು ಹೇಳ್ ಹೇಳಿರ್ತೀನಿ. ಸೊ ನೀವು ನಿಮ್ಮ ಸ್ಕಿನ್ಗೂ ಎಲ್ರಿಗೂ ಅಡ್ಜಸ್ಟ್ ಆಗಬೇಕಂತ ಇಲ್ಲ, ತುಂಬ ಜನಕ್ಕೆ ಅಡ್ಜಸ್ಟ್ ಆಗ್ಬೋದು, ಕೆಲವರಿಗೆ ಅಡ್ಜಸ್ಟ್ ಆಗ್ದಲೇ ಇರ್ಬೋದು. ಸೊ ಹಾಗಾಗಿ ಏನು ಮಾಡಬೇಕಪ್ಪ ಅಂತಂದರೆ, ಮೊದಲನೇದಾಗಿ ನಿಮಗೆ ಪ್ಯಾಚ್ ಟೆಸ್ಟ್, ಯಾವುದಾದ್ರು ಒಂದು ಹೊಸ ಪ್ರಾಡಕ್ಟನ್ನು ನೀವು ಟ್ರೈ ಮಾಡ್ಬೇಕು ಅನ್ಕೊಳ್ತಾ ಇದ್ದೀರಾ ಅಂತ ಅಂದರೆ, ಈ ಒಂದು ಪೋರ್ಷನ್ನಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕ್ರೀಮ್ನ ಅಥವಾ ಸೋಪ್ನ ಯಾವುದೇ what ever ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ಒಂದು ಪ್ಯಾಚ್ ಟೆಸ್ಟ್ ಅಂತ ಅಂದ್ಬಿಟ್ಟು ಈ ಒಂದು ಪೋರ್ಷನಲ್ಲಿ ಸ್ವಲ್ಪ ನೀವು ಟ್ರೈ ಮಾಡಿ, ನಿಮಗೆ ಆವಾಗಲೇ ಗೊತ್ತಾಗುತ್ತೆ. ಅಂದರೆ ಇಚಿನೆಸ್ ಇರ್ಬೋದು, ಇರಿಟೇಷನ್ ಇರ್ಬೋದು, ರ್ಯಾಷಸ್ ಇರ್ಬೋದು, ಈ ಥರ ಏನಾದರೂ ಆಯಿತು ಅಂತಂದರೆ ಅದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡಿ. ಸೊ ಅಥವಾ ಏನೋ ಆಗಲಿಲ್ಲ, ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತಂದರೆ ನೀವು ಯೂಸ್ ಮಾಡ್ಬೋದು, ಟ್ರೈ ಮಾಡ್ಬೋದು. ಇದಿಷ್ಟು ಬೇಸಿಕ್ಕಾಗಿ ಯಾವುದೇ ಪ್ರಾಡಕ್ಟನ್ನ ನೀವು ಟ್ರೈ ಮಾಡಬೇಕಂತ ಅಂದಾಗ, ಅಂದರೆ ಹೊಸದಾಗಿ ಟ್ರೈ ಮಾಡಬೇಕಂತ ಅಂದಾಗ ಈ ಪಾಯಿಂಟ್ಸ್ಗಳು ನಿಮಗೆ ಇರಲಿ ಅನ್ನೋದಕ್ಕೋಸ್ಕರ ನಾನು ಹೇಳ್ದೆ. ಮತ್ತು ಯಾಕಷ್ಟು ಕೊರಿತಾ ಇದ್ದೀರಾ, ಯಾವ sunscreen ಅಂತ ಬೇಗ ಹೇಳಿ ಅಂತ ದಯವಿಟ್ಟು ಕಮೆಂಟ್ ಮಾಡಬೇಡಿ. ಯಾಕೆ ಅಂತಂದರೆ ಒಂದು ವಸ್ತು ಅಥವಾ ಒಂದು ವಿಷಯ ಅಂತ ಬಂದಾಗ ನಾನು ಅದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಬೇಕು ನಿಮಗೆ. ಅಟ್ಲೀಸ್ಟ್ ನೂರು ಜನರಲ್ಲಿ ತೊಂಬತ್ತೊಂಬತ್ತು ಜನಕ್ಕೆ ಏನು ಎಕ್ಸ್ಪ್ಲನೇಷನ್ ಇಷ್ಟ ಆಗುತ್ತೆ, ಕೇಳಿಕೊಂಡು ಆಮೇಲೆ ಪ್ರಾಡಕ್ಟ್ ಯೂಸ್ ಮಾಡೋಣ ಅಂತ. ಕೆಲವರಿಗೆ ಆ ಥರ ಹೆಂಗೆ ಅಂತಂದರೆ ಫಸ್ಟು ನಾನು ಹಾಂ ಇದೇ ನಾನು sunscreen ಯೂಸ್ ಮಾಡ್ತಾ ಇರೋದು ಅಂತ, ಬಟ್ ನನಗೆ ಆ ಥರ ಸುಮ್ಮನೆ ಕುರ್ಡ್ ಮೆಥಡಲ್ಲಿ ಎಲ್ಲ ಹೇಳೋದು ನನಗೆ ಇಷ್ಟ ಆಗಲ್ಲ. ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ ಪಕ್ಕಾ ಅಂದರೆ ಪಕ್ಕಾ ಆ ರೀತಿ. ಓಕೆ ಫೈನ್. ಇವಾಗ ನಾನು ಯೂಸ್ ಮಾಡ್ತಾ ಇರುವಂಥ, ಇತ್ತೀಚೆಗೆ ನಾನು ಯೂಸ್ ಮಾಡ್ತಾ ಇರೋದು ಬಂದು ಆಕ್ವಾಲಾಜಿಕಾ ಅಂತ.
ಸೊ ಇದು ತುಂಬ ಚೆನ್ನಾಗಿದೆ. ಗ್ಲೋಯಿಂಗ್ ಪ್ಲಸ್ ಸ್ಕಿನ್ ಬ್ರೈಟ್ನಿಂಗ್ ಮತ್ತು ಸ್ಕಿನ್ ಹೈಡ್ರೇಟ್ ಆಗಿ ಇಟ್ಟಿರುತ್ತೆ. ಸೊ ಪಪಾಯ ಮತ್ತು ವಿಟಮಿನ್ ಇದೆ. S P F fifty plus. ಈ ಒಂದು ಟೆಂಪ್ರೇಚರ್ ಏನಿದೆ, ಬಿಸಿ ಏನಿದೆ, ಇದಕ್ಕೆ fifty plus I think best ಅಂತ ಅನಿಸುತ್ತೆ.
ಎಸ್, ನಾನು ಉಪಯೋಗಿಸ್ತಾ ಇರುವಂತಹದ್ದು ಇದೇ sunscreen. ನೀವು ಬೇಕಂತಂದರೆ ಸ್ಕ್ರೀನ್ಶಾಟ್ ಆದ್ರೂ ತೊಗೊಂಡು ನಿಮ್ಮ ಹತ್ತಿರದ ಮೆಡಿಕಲಲ್ಲಿ ಬೇಕಾದರೆ ಚೆಕ್ ಮಾಡ್ಕೋಬೋದು, ಅಥವಾ ಆನ್ಲೈನಲ್ಲಾದರೂ. Papaya and vitamin C brightening then I hydrate ಆಗಿ ಇರೋದಕ್ಕೆ ಸ್ಕಿನ್ ಹೆಲ್ಪ್ ಮಾಡುತ್ತೆ. S P F fifty plus ಇದೆ. ಸೊ ತುಂಬ ಬೇಗನೆ ಸ್ಕಿನ್ಗೆ ಅಬ್ಸರ್ವ್ ಆಗುತ್ತೆ. And blend of natural fruits plus actives ಅಂತ ಇದೆ. ಮತ್ತು ಇದ್ರದ್ದು ಪ್ರೈಸ್ ನೀವು ಔಟ್ಸೈಡ್ ತೊಗೊಳ್ತೀರಾ ಅಂದರೆ ಫೋರ್ ಫಾರ್ಟಿ ನೈನ್. ನಾನು ಲಾಸ್ಟ್ ಫಿಫ್ಟೀನ್ ಡೇಸ್ ಹಿಂದೆ ತೊಗೊಂಡಾಗ ನೈಕಾದಲ್ಲಿ ಫೋರ್ ಝೀರೋ ಫೋರ್ ಇತ್ತು, ಅಂದರೆ ನಾನ್ನೂರ ನಾಲ್ಕು ರೂಪಾಯಿ ಇತ್ತು. ಮತ್ತು ಇಲ್ಲಿ ನೋಡ್ಬೋದು, ಕೆಮಿಕಲ್ಸ್ ಮೇಯ್ನ್ ನಾವು ಯೂಸ್ ಮಾಡುವಂಥ ಕ್ರೀಮ್ಗಳು ಏನಿರುತ್ತೆ ಅದರಲ್ಲಿ ಇವುಗಳು ಇರಬಾರ್ದು. ಈ ಪ್ಯಾರಾಬಿನ್ ಇರ್ಬೋದು, ಮಿನರಲ್ ಆಯಿಲ್ ಇರ್ಬೋದು, ಸೊ ಇವೆಲ್ಲವೂ ಫ್ರೀ ಇರಬೇಕು. ಆ್ಯಂಡ್ ಇದನ್ನು ಗಮನಿಸಿ, ವೇಗನ್ ಅಂತ ಇದೆ, ಅಪ್ರೂವ್ಡ್ ಆಗಿದೆ, ಸೊ ಕ್ರಿಯೋಲಿಟಿ ಫ್ರೀ ಇದೆ. ಆ್ಯಂಡ್ ನಾವು ಉಪಯೋಗಿಸುವಂಥ ಒಂದು sunscreen ಇರ್ಬೋದು, ಪ್ರಾಡಕ್ಟ್ ಇರ್ಬೋದು, ಏನು ಇವುಗಳಿಂದ ಏನು ಈ ಒಂದು ಸ್ಕಿನ್ಗೆ ಕ್ರಿಯೋಲಿಟಿ ಇರಬಾರ್ದು. ಇವೆಲ್ಲವರಿಂದ ಫ್ರೀ ಇತ್ತು, ಮುಕ್ತವಾಗಿತ್ತು ಅಂದರೆ ಆರಾಮಾಗಿ ನಾವು ಈ ಒಂದು ಕ್ರೀಮ್ಗಳನ್ನು ಉಪಯೋಗಿಸ್ಬೋದು. ನಾವು ಉಪಯೋಗಿಸೋದಕ್ಕೆ ಅರ್ಹತೆಯನ್ನು ಪಡೆದಿದೆ ಅಂತ. ಸೊ ನಾನು ಇಷ್ಟಪಟ್ಟು ಉಪಯೋಗಿಸ್ತಾ ಇರೋದು sunscreen ಇದೇನೆ.
ಸೊ ಇಲ್ಲಿ ತನಕ ನಾನು ಏನು ಯೂಸ್ ಮಾಡಿದ್ದೀನಿ ಇದನ್ನು ತುಂಬಾ ಚೆನ್ನಾಗಿ ಇದೆ, ತುಂಬಾ ಒಂದು ಒಳ್ಳೆ ರಿಸಲ್ಟನ್ನು ಕೊಟ್ಟಿದೆ. ಆ್ಯಂಡ್ ನಿಮಗೆ ಆಲ್ ಆಫ್ ಸಡನ್ ಆಫೀಸ್ ಅಂತ ಅಂದ್ಬಿಟ್ಟು ಎವ್ರಿ ಡೇ ಬಸ್ಸಲ್ಲಿ ಎಲ್ಲ ಟ್ರೈ ಟ್ರಾವೆಲ್ ಮಾಡ್ತಲೇ ಇರ್ತೀರಾ. ಮತ್ತು ಆಲ್ ಆಫ್ ಸಡನ್ ಯಾವುದೋ ಒಂದು ಸಿಂಪಲ್ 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 ಪಾರ್ಟಿ ಅಂತ ಅಂದಾಗ್ಲೂ ಅಷ್ಟೇ, ಜಸ್ಟ್ ಒಂದು ಲಿಪ್ಸ್ಟಿಕ್ ಅಪ್ಲೈ ಮಾಡಿಕೊಂಡು ಈ ಒಂದು sunscreen ಹಾಕೊಂಡ್ಬಿಟ್ರೆ ಮುಗೀತು. ಥರ ಪಂಪ್ ಇದರಲ್ಲಿ ಬರುತ್ತೆ. ಸೊ ನಿಮಗೆ ಏನು ಪ್ಯಾಕೆಟ್ಸ್ ಏನಿರುತ್ತೆ, ಪೌಚಸ್ ಏನಿರುತ್ತೆ ಆ ಥರ ಅಲ್ಲ. ಮತ್ತು ಇದು ಇರುತ್ತೆ, ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಈಗಿನ ಇದರಲ್ಲಿ. ಮತ್ತು ವಾಟರ್ ಥರ, ವಾಟರ್ ಅನ್ನೋ ರೀತಿನ ತುಂಬ ಬೇಗ ಅಬ್ಸರ್ವ್ ಆಗಿಬಿಡತ್ತೆ. ಮತ್ತು ತುಂಬ ಲೈಟ್ ಇದೆ. ಸೊ ಟೆಕ್ಸ್ಚರ್ ಬಂದು ತುಂಬ ಲೈಟ್ ಅಂತ ಅನಿಸುತ್ತೆ. ಓಕೆ, ಒಂದು ನಿಮಿಷ, ಇದು ಕುಂಕುಮ ಇಟ್ಟಿದ್ದೀನಿ, ಅದು ಸ್ವಲ್ಪ ತೆಗೆದ್ಬಿಟ್ಟು ಅಪ್ಲೈ ಮಾಡಿಬಿಟ್ಟು ಆಮೇಲೆ ಹಾಕ್ಕೊಳ್ತೀನಿ. ಓಕೆ, ನನಗೆ ಇದು ಏನು ಒಂಥರ ಒಂಥರ ಅಂಟಂಟು ಸ್ಕಿನ್ಗೆಲ್ಲ ಒಂಥರ ಗ್ರೇಸಿ ಗ್ರೇಸಿ ಅನ್ನೋ ಥರ ಇದೆ ಅಂತ ಖಂಡಿತ ಅನ್ನಿಸ್ಲಿಲ್ಲ. ತುಂಬ ಮೈಲ್ಡ್ ಆಗಿ ತುಂಬ ಚೆನ್ನಾಗಿ ಇದೆ ಅಂತ ಅನ್ನಿಸ್ತು.
ಒಂದು ನ್ಯಾಚುರಲ್ ಗ್ಲೋ ಕೊಡುತ್ತೆ, ತುಂಬ ಬೇಗನೆ ಅಬ್ಸರ್ವ್ ಆಗುತ್ತೆ ಸ್ಕಿನ್ಗೆ, ತುಂಬ ಹೆವಿ ಅಂತ ಅನ್ಸೋದಿಲ್ಲ. ಸೊ ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ಎವ್ರಿ ಸಿಕ್ಸ್ ಅವರ್ಸ್ಗೆ ಒಂದ್ಸತಿ ಸನ್ಸ್ಕ್ರೀನ್ನ ನೀವು ಯೂಸ್ ಮಾಡಿ, ಅಂದರೆ every day two times use ಮಾಡಿದ್ರೆ ಸಾಕು. ನೀವು ಹೊರಗಡೆ ಹೋಗೋಕ್ಕೂ ಒಂದು ಐದು ಹತ್ತು ನಿಮಿಷ ಮೊದಲು ಸನ್ಸ್ಕ್ರೀನ್ನ ಅಪ್ಲೈ ಮಾಡಿಕೊಂಡ್ರೆ ಸೊ ಆದಷ್ಟು ನಮ್ಮ ಎಷ್ಟು ಪ್ರೊಟೆಕ್ಟ್ ಮಾಡ್ಕೊಳಕ್ಕಾಗುತ್ತೆ ನಮ್ಮ ಸ್ಕಿನ್ನನ್ನು ಸನ್ನಿಂದ, ಸೊ ಅಷ್ಟು ಒಳ್ಳೆಯದು. I hope ಇವತ್ತಿನ ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ, ಹೆಲ್ಪ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ಚೆಕ್ ಮಾಡಿದಾಗ ತ್ರೀ ನೈಂಟಿ ಫೈವ್ ಸಮಥಿಂಗ್ ಇತ್ತು. ವೇರಿಯೇಷನ್ ಆಗ್ತಾ ಇರುತ್ತೆ, ಚೇಂಜಸ್ ಆಗ್ತಾ ಇರುತ್ತೆ. ಅಂದರೆ ನಾನು ತೊಗೊಂಡಾಗ ಫೋರ್ ಜೀರೋ ಫೋರ್ ಇತ್ತು, ನಾನ್ನೂರ ನಾಲ್ಕು ರೂಪಾಯಿ ಇತ್ತು. ಅಲ್ಲಿ ಹೊರಗಡೆನೆ ತೊಗೊಬಿಡೋಣ ಮೆಡಿಕಲಲ್ಲಿ. ಅಫ್ಕೋರ್ಸ್ ನಿಮ್ಗೆ ಕಂಫರ್ಟಬಲ್, ನಿಮಗೆ ಇಲ್ಲಿ ಬೇಕಂದರೆ ಇಲ್ಲಿ ಪರ್ಚೇಸ್ ಮಾಡ್ಬೋದು, ಅಲ್ಲಿ ಬೇಕಂತಂದರೆ ಆನ್ಲೈನಲ್ಲಿ ತರಿಸ್ಬೋದು. Yes, this is my sunscreen. ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೀಪ್ ಸಪೋರ್ಟ್, ಯಾವಾಗಲೂ ನಿಮ್ಮ ಪ್ರೀತಿ ಸದಾ ಇರಲಿ. ಒಳ್ಳೆ ಕಮೆಂಟ್ಗಳನ್ನು ಕೊಡಿ. ಇಲ್ಲಿ ತನಕ ಯಾವುದು ಕೆಟ್ಟ ಕೆಟ್ಟ ಕಾಮೆಂಟ್ಗಳು ಬಂದಿಲ್ಲ, ಬಟ್ ಪ್ಲೀಸ್ ಒಳ್ಳೆ ಕಮೆಂಟ್ಗಳನ್ನು ಹಾಕಿದ್ರೆ ನನಗೂ ಖುಷಿ ಆಗುತ್ತೆ.